ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು karnataka ಇಡೀ ಭಾರತದಲ್ಲ ಅಲ್ಲ, ವಿದೇಶದ ಮಟ್ಟಿಗೆ ಎಲ್ಲರ ದೃಷ್ಟಿ karnataka ದತ್ತ. ಯಾಕೆ karnataka ವನ್ನು ನೋಡ್ತಾ ಇದ್ದಾರೆ ಅಂದರೆ ಇಲ್ಲಿನ ರಾಜಕೀಯ ಪರಿಸ್ಥಿತಿ ನೋಡಿ. ಬೆಂಗಳೂರು ಎಷ್ಟು ವಿಶ್ವವಿಖ್ಯಾತನೋ karnataka ನೂ ಮತ್ತು ಇಲ್ಲಿನ ರಾಜಕೀಯ ಪರಿಸ್ಥಿತಿನೂ ಇಲ್ಲಿನ ಅಡ್ಮಿನಿಸ್ಟ್ರೇಷನ್ನು ಇವೆಲ್ಲವನ್ನು ಕೂಡ ನಾವು ಹೊರಗಡೆಯವರು ನೋಡ್ತಾ ಇರ್ತಾರೆ. ಅದಷ್ಟೇ ಅಲ್ಲದೆ ಮೀಡಿಯಾಗಳು, ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ನಡೀತಾ ಇದೆ ಆಕ್ಟಿವಿಟೀಸ್ ಅನ್ನೋದನ್ನು ಕೂಡ ನಿರಂತರವಾಗಿ ಎಲ್ಲರೂ ಗಮನಿಸ್ತಾ ಇರ್ತಾರೆ. ಹೀಗಿರುವಾಗ karnataka ದಲ್ಲಿ ಇವತ್ತೇನು ನಡೀತಾ ಇದೆ, ಅದರಲ್ಲೂ ಕೂಡ ಆಡಳಿತ congress ಪಕ್ಷದ ಒಳಗೆ ಆಂತರಿಕವಾಗಿ ನಡ್ತಾ ಇರುವಂಥ ಈ ಕುರ್ಚಿ ಕಚ್ಚಾಟ ಅಥವಾ ಈ ಒಂದು ಕದನದಲ್ಲಿ ಎಲ್ಲರೂ ಅತಂತ್ರರಾಗಿದ್ದಾರೆ. ಯಾಕೆ ಅಂತಂದರೆ ಯಾರಿಗೂ ಸ್ಪಷ್ಟತೆ ಇಲ್ಲ. ಈ ಸ್ಪಷ್ಟತೆ ಇಲ್ಲದಿರೋದ್ರಿಂದ ಬಹುತೇಕ ಇಲ್ಲಿ ಎಲ್ಲರೂ ಅತಂತ್ರರಾಗಿದ್ದಾರೆ, ಅಸಹಾಯಕರಾಗಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಈ ಒಂದು ವಿಮರ್ಶೆಯನ್ನು ದಯಮಾಡಿ ಮಿಸ್ ಮಾಡದೆ ನೋಡಿ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಮೊದಲನೇದಾಗಿ siddaramaiah ನವರು ಮತ್ತು dk Shivakumar ಅವರ ನಡುವೆ ಏನೋ ಒಂದು ಒಪ್ಪಂದ ಆಗಿತ್ತು, ಒಂದು ಪವರ್ ಶೇರಿಂಗ್ ಬಗ್ಗೆ ಒಂದು ಮಾತುಕತೆ ನಡೆದಿತ್ತು ಅನ್ನೋದಾದರೆ ಅದಕ್ಕೆ ಸಾಕ್ಷಿ ಯಾರು? ಅದನ್ನು siddaramaiah ನವರು ಒಪ್ಕೊಳ್ತಾ ಇಲ್ಲ, dk Shivakumar ಅವರು ಕೂಡ ಈಗ ಅವ್ರು ಬಾಯ್ಬಿಟ್ಟು ಹೇಳ್ತಿಲ್ಲ. ಹೈಕಮಾಂಡ್ ಅವ್ರ ಮಧ್ಯಪ್ರವೇಶ ಮಾಡಿ ಅವರಾದರೂ ಹೌದು ಅಥವಾ ಇಲ್ಲ ಅಂತ ಕೂಡ ಅವರು ಕೂಡ ಹೇಳ್ತಾ ಇಲ್ಲ. ಹೀಗಾಗಿ ಇವರಿಬ್ಬರ ನಡುವೆ ಈ ಒಂದು ಶಾಸಕರು ಕೂಡ ನಾನು ಇವ್ರಿಗೆ ಬೆಂಬಲ ಕೊಟ್ಟರೆ ನನಗೆ ನಾಳೆ ದಿನ ಅಧಿಕಾರ ಸಿಗುತ್ತೋ ಇಲ್ವೋ, ನಾನು ಮಂತ್ರಿ ಆಗ್ತೀನೋ ಇಲ್ವೋ, ಇವ್ರಿಗೆ ನಾನು ಇವ್ರ ಪರವಾಗಿ ನಿಂತ್ಬಿಟ್ರೆ ನಾನು ಭಿನ್ನಮತಿನ ಕಾಣಿಸ್ಬಿಡ್ತೀನಿ ಅನ್ನುವಂಥ ಶಾಸಕರು ಕೂಡ ಒಳೊಳಗೆ ಬಹಳ ಗೊಂದಲದಲ್ಲಿದ್ದಾರೆ, ಅತಂತ್ರರಾಗಿದ್ದಾರೆ. ಕಣ್ಣಿನಲ್ಲಿ ಆಸೆ ಇದೆ, ಯಾರ ಕಡೆ ತಿರುಗಿದ್ರೆ ಏನಾಗುತ್ತೋ, ಏನಾಗ್ಬಿಡ್ಬೋದೋ. ಒಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರು, ಇನ್ನೊಂದು ಕಡೆ ಮುಖ್ಯಮಂತ್ರಿಗಳು, ಇವೆರಡರ ನಡುವೆ ಬರೀ ಅವ್ರು ಮಾತ್ರ ಅತಂತ್ರ ಅಲ್ಲ, ಇಡೀ congress ಹೈಕಮಾಂಡ್ ಇವತ್ತು ಅಸಹಾಯಕ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಹೌದು, ನಿಯಂತ್ರಣನೇ ಇಲ್ಲ ಹೈಕಮಾಂಡ್ಗೆ. ಬಿಹಾರದ ಒಂದು ಎಲೆಕ್ಷನ್ ರಿಸಲ್ಟ್ಸ್ ಆದಮೇಲೆ ಇವತ್ತು congress ನಲ್ಲಿ ಯಾವ ರೀತಿ ಒಂದು ಪರಿಸ್ಥಿತಿ ಏರ್ಪಾಡಾಗಿದೆ ಅಂದರೆ, ಇಲ್ಲ congress ನಮ್ಮ ಇಂಡಿಯಾ ಏನು ಒಕ್ಕೂಟ ಮಾಡ್ಕೊಂಡಿದ್ರಲ್ಲ ಅದರ ನಾಯಕತ್ವವನ್ನು congress ಅವ್ರಿಗೆ ಇನ್ನು ಕೊಡೋದು ಬೇಡ, ಅವ್ರು ಫೇಲ್ಯೂರ್ ಆಗ್ತಾ ಇದ್ದಾರೆ, ಹಾಗಾಗಿ ಮಮತಾ ದೀದಿ, ವೆಸ್ಟ್ ಬೆಂಗಾಲ್ ಮಮತಾ ದೀದಿ ಅವ್ರು ಕೊಟ್ಬಿಡಿ ಅಂತ ಒಂದು ಟಿ ಎಂ ಸಿ ಕೇಳ್ತಾ ಇದ್ರೆ, ಈ ಕಡೆ ಸಮಾಜವಾದಿ ಪಕ್ಷದಿಂದ ಮುಲಾಯಂ ಸಿಂಗ್ ಯಾದವ್ ಅವರ ಮಗ ಅಖಿಲೇಶ್ ಯಾದವ್ ಅವರು ಕೊಟ್ಬಿಡಿ ಅಂತ ಇನ್ನೊಂದು ಟೀಮು. ಈಗ rahulgandhi ಅವರ ನಾಯಕತ್ವದ ಬಗ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ವಿಚಾರಗಳು ಚರ್ಚೆ ಆಗ್ತಾರೋ ಈ ಸಂದರ್ಭದಲ್ಲೇ karnataka congress ಅಲ್ಲಿ ಇಷ್ಟೆಲ್ಲ ನಡೀತಾ ಇದ್ರು, ಅವ್ರು ಸುಮ್ಮನೆ ಇದ್ದಾರೆ ಅಂದ್ರೆ ಅದರ ಏನರ್ಥ? ಇಲ್ಲ, ಅವ್ರು ಬಂದು ಮಧ್ಯಪ್ರವೇಶ ಮಾಡಬೇಕು. ಅವರು ಸರಿ, ಹೈಕಮಾಂಡ್ ಯಾರ ಪರವಾಗಿ ನಿಲ್ತಾರೆ?
ಅಹಿಂದ ವರ್ಗದ ಬಲದಿಂದ, ಸಮಾಜವಾದಿ ಹಿನ್ನೆಲೆಯಿಂದ, ಜನಪ್ರಿಯತೆ, ವರ್ಚಸ್ಸು, ವ್ಯಕ್ತಿತ್ವ ಎಲ್ಲವನ್ನೂ ಹೊತ್ಕೊಂಡಿರುವಂಥ Siddaramaiah ನವ್ರನ್ನ ಎದುರಾಕೊಳ್ತಾರಾ? ಅವರಿಂದ ಇರುವಂಥ ಅಹಿಂದ ವರ್ಗವನ್ನು ಎದುರಾಕೊಳ್ತಾರಾ? ಅವರಿಂದ ಇರುವಂಥ ಶಾಸಕರನ್ನ ಎದುರಾಕೊಳ್ತಾರಾ? ಆ ವಿಚಾರ ಬಿಟ್ಟರೆ ಇವತ್ತು dk Shivakumar ಅವರು ಹೈಕಮಾಂಡ್ಗೆ ಎಲ್ಲ ರೀತಿ ಸಹಾಯವನ್ನು ಮಾಡಿ ಈವರೆಗೂ ಪಕ್ಷದಲ್ಲಿ ಉಳಿದು ಪಕ್ಷವನ್ನು ಬೆಳೆಸಿ ಈ ಮಟ್ಟಕ್ಕೆ ತಂದು ಇವತ್ತು ಅವ್ರ ಪರವಾಗಿ ನಿಂತ್ಕೊಂಡು ನ್ಯಾಯ ಕೊಡ್ತಾರಾ? ಯಾರ ಪರವಾಗಿ ನಿಲ್ತಾರೆ? ಅತ್ತ ದರಿ ಇತ್ತ ಪುಲಿ, ಈ ಪರಿಸ್ಥಿತಿಯಲ್ಲಿ ಇವತ್ತು congress ಹೈಕಮಾಂಡ್ ನಿಂತ್ಕೊಂಡಿದೆ. ಮತ್ತೆ ಏನು ಹೈಕಮಾಂಡ್ಗೆ ವೀಕ್ ಆಗಿದೆ? ಹೌದು, ವೀಕ್ ಆಗಿದೆ. ಎಲ್ಲಿ ಸ್ಟ್ರಾಂಗ್ ಆಗಿದೆ? ಸ್ಟ್ರಾಂಗ್ ಆಗಿದ್ರೆ ಒಂದೇ ಮಾತು ಹೇಳಬೇಕಾಗಿತ್ತು, dk Shivakumar ಅವರೇ ನೀವು ಸುಮ್ಮನಿರಿ, Siddaramaiah ನವರೇ ನೀವು ಮುನ್ನಡೀರಿ ಅಂತ ಹೇಳ್ಬೋದಾಯ್ತು. ಇಲ್ಲ, Siddaramaiah ನವರೇ ನೀವು ಇಳೀರಿ, ಅವರು dk Shivakumar ಅವರು ಅಧಿಕಾರ ಮಾಡಲಿ ಹೇಳ್ಬೋದಾಗಿತ್ತು. ಇವತ್ತು ಅದನ್ನ ಒಂದ್ ಕಡೆ ಯಾವತ್ತೂ congress ನಲ್ಲಿ ಹೈಕಮಾಂಡ್ ನಿರ್ಣಯ ಅನ್ನೋ ಮಾತು ಈ ಎರಡೂ ಕಡೆ ಪಕ್ಷದಿಂದ ಎರಡೂ ಕಡೆಯಿಂದ ಹೇಳ್ತಾ ಇದ್ದಾರೆ. ನಿಜ, ಈವರೆಗೂ ನಿಜ ಅದಾಗಿದ್ದಿದ್ದು. ಆದ್ರೆ ಇವತ್ತು Siddaramaiah ನವರು ಶಾಸಕಾಂಗ ನಾಯಕ ಮಾತ್ರನೇ, ಶಾಸಕರ ಸಂಖ್ಯೆಯನ್ನು ಹೊಂದಿರುವವನು ಮಾತ್ರನೇ ಶಾಸಕಾಂಗ ನಾಯಕನಾಗಿ ಸಿ ಎಲ್ ಪಿ ಲೀಡರ್ ಆಗ್ತಾನೆ ಅನ್ನೋ ವಿಚಾರ, ಪ್ರಜಾಪ್ರಭುತ್ವ ವಿಚಾರವನ್ನು ಎತ್ತಿ ಹಿಡಿತಾ ಇದ್ದಾರೆ ವಕೀಲರಾಗಿ. ಅಲ್ಲಿ ಹೈಕಮಾಂಡ್ಗೆ ಇವತ್ತು ಯಾರ ಹತ್ರ ಇದ್ದಾರೋ ಅವ್ರಿಗೆ ಆ ಸಂಖ್ಯೆ ಇದೆಯಾ? ಈ ವಿಚಾರಗಳು ಇವತ್ತು ಚರ್ಚೆಗೆ ಬರ್ತಾ ಇದೆ. ಇದೆಲ್ಲ ಹೋದ್ರೆ ಹೋಗ್ಲಿ, ನಾವು karnataka ಜನ, ನಾವು ಅಸಹಾಯಕರಾಗಿದ್ದೀವಿ, ಹೌದಲ್ವಾ? ಇವತ್ತು ಎಲ್ಲ ಸಚಿವರು, ಎಲ್ಲ ಶಾಸಕರು ಇವತ್ತು ಈ ಈ ಒಂದು ಚರ್ಚೆಯಲ್ಲಿ ಇರುವಾಗ ನಾವು ಅತಂತ್ರವಾಗಿಲ್ವಾ? ಹಾಗೇನೆ ಪ್ರತಿಯೊಂದು ಆಕ್ಟಿವಿಟಿ ಏನು ಏನು ಆಕ್ಟಿವಿಟೀಸ್ ಹೊಂದಿರುವಂಥ ಮೀಡಿಯಾಗಳು, ಸೋಷಿಯಲ್ ಮೀಡಿಯಾದಲ್ಲಿ ಏನು ಚರ್ಚೆ ಆಗ್ತಾ ಇದೆ, ಈ ಚರ್ಚೆಯನ್ನು ನಾವು ಗಮನಿಸಿದ್ರೆ ಯಾರು ವೀಕ್ ಆಗಿದ್ದಾರೆ? Congress ಗೆ ಈ ಒಂದು ಶಕ್ತಿಯನ್ನು ಕೊಟ್ಟು ಮತದಾರರು, ನೂರ ಮೂವತ್ತಾರಕ್ಕೂ ಹೆಚ್ಚು ಶಕ್ತಿಯನ್ನು ಕೊಟ್ಟು ಮತದಾರರು ಇವತ್ತು ಕಂಗಾಲ ಕುಂತ್ಬಿಟ್ಟಿದ್ದಾರೆ. ಯಾರು ನಿಮ್ಮ ನಾಯಕರು ಅಂದರೆ ಏನಪ್ಪ ಮಾಡೋದು ಇವಾಗ ಅನ್ನೋ ಪರಿಸ್ಥಿತಿಯಲ್ಲಿ ಅವರು ಅತಂತ್ರ ಆಗ್ಬಿಟ್ಟಿದ್ದಾರೆ. ಒಟ್ಟಾರೆ ಇಡೀ karnataka ದ ರಾಜಕೀಯ ಚಿತ್ರಣನೇ ಈ ರೀತಿ ವಿಭಿನ್ನವಾಗಿದೆ. ಹೈಕಮಾಂಡ್ ಅವರು ಆದಷ್ಟು ಬೇಗ ಮಧ್ಯಪ್ರವೇಶ ಮಾಡಿ ಏನಾದರೂ ಇದಕ್ಕೊಂದು ಸೊಲ್ಯೂಷನ್ ಕಂಡುಹಿಡಿಬೇಕು. ಇಲ್ಲದೆ ಹೋದರೆ ಖಂಡಿತ ಇದು ಬೇರೆ ರೀತಿಯೇ ಒಂದು ತಿರುವನ್ನು ಪಡ್ಕೊಳ್ಳುತ್ತೆ. ಕೇವಲ ಭೇಟಿ, ಚರ್ಚೆಗಳು ಇವಿಂದ ಏನು ಪ್ರಯೋಜನ ಆಗೋದಿಲ್ಲ. ಒಂದು ಗಟ್ಟಿಯಾದ ನಿಲುವನ್ನು ಹೈಕಮಾಂಡ್ ಒಂದು ಹೊಂದಿರಬೇಕಾಗುತ್ತೆ. ಇಲ್ಲ ಒಂದು Siddaramaiah ನ ಪರವಾಗಿ ನಿಲ್ಲಬೇಕು, ಇಲ್ಲ ಒಂದು dk Shivakumar ಪರವಾಗಾದರೂ ನಿಲ್ಲಬೇಕು. ಇದು ಎರಡೂ ಅಲ್ಲ ಅಂದರೆ ಮತ್ತು ಮೂರನೇ ವ್ಯಕ್ತಿ ನಿಲ್ಲಿಸ್ಬಿಡ್ತಾರಾ? ಅದಕ್ಕೆ dk Shivakumar ಒಪ್ತಾರಾ? ಇವೆಲ್ಲ ನಾನಾ ಆಯಾಮಗಳಿಂದನೂ ಇದನ್ನು ನೋಡಬೇಕಾಗುತ್ತೆ. ಒಟ್ಟಾರೆ ಇನ್ನು ಮುಂದಿನ ದಿನಗಳಲ್ಲಿ ಒಟ್ಟಾರೆ ನಾವು karnataka ದ ಜನ ಮತ್ತು ಪ್ರಜೆಗಳು ಅತಂತ್ರ ಆಗ್ತಾ ಇದ್ದೀವಿ, ಅಸಹಾಯಕರಾಗ್ತಾ ಇದ್ದೀವಿ ಹೊರತು ಇನ್ನೇನೇ ನಡೀಲಿ, ಯಾರಾದರೂ ಒಬ್ರು ಸಿ ಎಂ ಆಗೇ ಆಗ್ತಾರೆ, ಯಾರಾದರೂ ಒಬ್ರು ಜನಪ್ರತಿನಿಧಿಗಳಾಗಿ ನಾಯಕರಾಗಿ ಬರಲೇಬೇಕಲ್ಲ. ಯಾರು ಬಂದರೂ ಬೀಸೋ ಕಲ್ಲಿಂದ ಸದ್ದು ನಿಲ್ಲಲ್ಲ ಅಂತ ಕೇಳಿದ್ದೀವಿ. ಇವತ್ತಿನ ಪರಿಸ್ಥಿತಿ ಹಂಗೆ ಆಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಇನ್ನಷ್ಟು ರಾಜಕೀಯ ಹೊಸ ಹೊಸ ಬೆಳವಣಿಗೆಗಳನ್ನ ನೋಡಿಕೊಂಡು ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.